ಪಿಂಟು ಮಾಸ್ತರ್ ಅವ್ರ, ನಿಮ್ ಮಾಸ್ತರ್ ನನಗ ಏನಂದ? ಲಕ್ಷ್ಮಣ ಅಣ್ಣ ಅಂದ.
ಹೌದು ಹೌದು, ಅಣ್ಣ ಅಂದ್ರೆ ಹಿಂಗೆ ಹಂಗ್ರಿ ಸರ?
ನನಗದು ತಿಳ್ದಂಗಾಯ್ತು. ನಮಗ ಮಾಮ ಅನ್ನತ್ ಬರ್ರಿ, ಅಣ್ಣ ಅನ್ಬೇಡ್ರಿ.
ಹಾ.
ಯಾಕಂದ್ರೆ ನಿಮ್ ಮಠ ಮನಿಗೆ ಮಾವುಗಳು ನಾವೇ ಹಿಂದಿಯವರು.
ಹೌದು ಹೌದು.
ಆ.
ಇಂಡಿ ಮಾಮಗಳೇ.
ನೀವು ಅಣ್ಣ, ನೀವು ಕಡೆಗೆ ಹಾಡಿಕೆ ಮುಗಿದ ಬಳಕ ನೀವು ಬೆಕ್ಕದಂಗಂದ್ರ ನಾ ಏನ್ ಅದಕ್ ಬೇಡ ಅನ್ನಂಗಿಲ್ಲ.
ಹೌದು.
ಹಾಡಿಕೆಗ ನಮಗ್ ಫಕ್ತ ಮಾವ ಅನ್ಬೇಕು. ಮಾವ ಅಂದ್ರ ಸೌದತ್ತಿ ತಿಳ್ಕೊಬೇಡಯಪ್ಪ.
ಬೇರೆ ಕಡೆ.
ಅವ್ರು ಬೇರೆ ಈಗ ಹಿಡ್ಕೊಂಡ್ ವಿದ್ಯಾಶ್ರೀ ಅಕ್ಕ ಗಳಿಗಾಡಿಸ್ಬಿಟ್ರೆ ನೆಕ್ಸ್ಟ್ ನನಗ್ ಹಿಡ್ಕೊಂಡಾರ ಅನ್ನೋದು.
ಹೌದು ಹೌದು.
ನಿನ್ನಂಗ ಏನ್ರ ನಾ ಹಾಡ್ತಿದ್ರ ಇಲ್ಲಿ ಜಿಗಿದ್ರ ಅವ್ರ ದಿಮ್ಮಿನ ಬಲ್ಲೆ ಎದ್ದ್ ನಿಂದಿರ್ತಾರ. ಎಂತ ದಾಟಿ ಅದಣ. ನನಗ ಹಾಡ ಬರಂಗಿಲ್ಲ, ಯಾಕಂಗ ಕಲ್ತಿಲ್ಲ. ಮಾತು ಕಲ್ತೀನಿ, ಮಾತಾಡ್ತೀನಿ. ಯಾರ್ ಕೊಟ್ರಿ? ಮಾಡಿದ ಕಟ್ಟಿಗೆ, ಸಾಹೇಬ್ರು ಮಾಡಿದ ಬಟ್ಟಿಗೆ, ಒಕ್ಕಲಿಗರ್ ಮಾಡಿದ ಹಟ್ಟಿಗೆ.
ಹೌದು.
ಗೌಡ್ರ ಮಂದಿಗೆ ಸುತ್ತಮುತ್ತ ನಾಲ್ಕೈದು ಮಂದಿ ಇರ್ಬೇಕು ಯಾವಾಗಲೂ.
ಹೌದಿಪ್ಪ ಹೌದು.
ಅಂದ್ರೆ ಗೌಡ್ರ ಮಂದಿಗೆ ಗತ್ ಹಂಗದು.
ಹೆಂಗಿದ್ರಿಪ್ಪ?
ಗೌಡ್ರ ಮಂದಿಗೆ ಗತ್ ಬಾಳ, ಸ್ವಾಮಿಗಳ ಮಂದಿಗೆ ಮಂತ್ರ ಬಾಳ, ಶೆಟ್ರ ಮಂದಿಗೆ ಗಂಟ ಬಾಳ, ರೆಡ್ಡರ್ ಮಂದಿಗೆ ಬಂಗಾರ ಬಾಳ, ಬಡಿಗೆರ ಮಂದಿಗೆ ಬಳಗ ಬಾಳ, ಅಂಬಿಗರ ಮಂದಿಗೆ ನಂಬಿಕೆ ಬಾಳ.
ಹೌದು. ಹೌದು. ಹೌದು.
ಹಂಗ ಬ್ರಾಹ್ಮಣರ ಮಂದಿಗೆ ಭಕ್ತಿ ಬಾಳ.
ಹೌದಿಪ್ಪ.
ಕುರುಬರ ಮಂದಿಗೆ ದೇವ್ರು ಬಾಳ.
ಹಾ, ಗಿಲ್ಲದ ಮತ್ತೆ.
ಇವ್ರು ಕಲ್ಲಾಗ ಭೂತಾಳ ಸಿದ್ಧ, ಮುಲ್ಲಾಗ ನೆಲಮಳ ಸಿದ್ಧ, ಗುಡ್ಡದ ಮ್ಯಾಗ ಬೀರಪ್ಪ, ಮಗಲಾಗ ಮಾಳಪ್ಪ.
ಬಾಳ ಕೆಟ್ರಿ ಇವ್ರ.
ಜಗಲಿ ಮ್ಯಾಗ ನಮ್ ಕಾಕ ಎಲ್ಲಪ್ಪ.
ಹಾ ಹಾ.
ಆ.
ಹೆಂಗ ಹೋಯಪ್ಪ?
ಹಂಗ ನಮ್ಮೂರಿನ ಮಿಣಸ್ಗಿ ಗ್ರಾಮದ ಸೌಕರ್ ಅವರು.
ಹೌದು.
ನಮ್ಮೂರ ಮನಿ ಮಕ್ಕಳು ಪಾಪ. ಈ ನಮ್ಮ ಡೊಳ್ಳಿನ ಸಂಘ ಹೆಂಗಂತ ಕೇಳಿದ್ರ, ತಾಯಿ ಮಿಣಸಿಕಮ್ಮನ ಚಾಕ್ರಿ ಮಾಡೋ ಸಂಘ ಇದು.
ಹೆಂಗ್ರಿಪ್ಪ? ಹೌದು ಹೌದು.
ಅವ್ರು ಡೊಳ್ಳು ಬಡಿಯವರು ನಮ್ಮವ್ರೆ, ತಾಯಿ ಹಿಂದ್ ಹೋಗೋರು ನಮ್ಮವ್ರೆ, ಡೊಳ್ಳಿನ ಮೇಲೆ ಊಟದ ವ್ಯವಸ್ಥೆ ಮಾಡೋರೆ ನಮ್ಮವ್ರೆ.
ಸರ್, ಇದು
ಈ ಸದ್ಯ ಕಸ ಹುಡುಗಂದ್ರೆ ನಾವ್ ಎಲ್ಲರೂ ಬಾರಿಗೆ ತಂದು ಕಸ ಹುಡುಕ್ತೀವಿ. ಅವ್ನು ಹುಡುಕ್ತಾನೇನ್ ಕೇಳ್ರಿ ಅವ. ಹಂಗಿದು ಊರ್ ಮೇಳಿದು ನಾವ್ ಎಲ್ಲಾನು ನಾವೇ ಈಗ.
ಹೌದು.
ನೀನ್ ಮುಂಜಾನೆ ನಿನಗೆ ಟೇಬಲ್ ತಂದು ಕೊಟ್ಟವ್ರು ನಾವು, ನಿನ್ ದಿಮ್ ಗಾಡಿ ತಂದು ಇಡೋರು ನಾವು,
ಎಲ್ಲಾ ಮಾಡಿದ್ರು ನಾವು.
ನಿನ್ನ ರೊಕ್ಕ ಕೊಡೋರು ನಾವೇ ಮತ್ತ.
ಹಾ ಹಾ.
ಹಿಂಗಾಗಿ ಏನಾಗ್ಬಿಟ್ಟದ, ದಾಟಿ ಎಲ್ಲ ಮಸ್ತ್ ಅದ ಖರೆ, ಪದ ಕೇಳಿದ್ರ ನನಗ್ ಕುಣಿಯಂಗ ಅನಸ್ತದ.
ಹಾ, ಸ್ವಲ್ಪ ತಪ್ಪಾದ್ರಿಪ್ಪ.
ಅದು ತಾಳನಾಗ ಬಂದ್ರ ಚಂದ ಅನಸ್ತದ. ನಾ ಯಾಕಡ್ರ ಕುಣದ್ರ ಹುಚ್ಚೇಶ್ವರ ನಾಟ್ಯ ಸಂಘ ಆಗ್ತದ.
ಅಂತಾರ ಅಂತಾರ ಸರ್ ಅವ್ರ.
ಪಾಪ ಹಿರಿಯರಿಗೆ ವಜ್ಜ ಆಗ್ಬಾರ್ದು. ಎಲ್ಲ ನಮ್ಮ ತಂದಿವರ್ಗೆ ಅವರು.
ಹೌದು.
ಬಾಳ ಚಂದ ಕೂತೀರಿ. ಸಾಹಿತ್ಯ ಎಂತ ಚಂದ ಅದ. ಸೋಮರಾಯಗೌಡ, ತುಕ್ಕಪ್ಪ ರಾಯಗೌಡ್ರು ಬಾರ ಹಳ್ಳಿಗಳ ಮುರಿದು ಬಾರಾಮತಿ ಮಾಡಿದ್ರು, ತೇರಾ ಹಳ್ಳಿಗಳ ಮುರಿದು ತೇರಾಮತಿ ಮಾಡಿದ್ರು.
ಹೌದು. ಹಾ ಹಾ.
ಯಾವ ಗುರು ಸೊನ್ನಾರಿ ಸಿದ್ಧಿ ಇವ್ರಿಗೆ ಕಿಲ್ಲಾರ್ ಕೊಡ್ತಾನ, ಅವು ಕಿಲ್ಲಾರ್ ಸುಮ್ಮಿರಲ್ಲ.
ಹಾ.
ನಾನು ನೀನು ಉಮದಿ ಸಂತ್ಯಾಗಿನೂ ಇಲ್ಲಿ ಹೋಗಿ ಯಂಕಂಚಿ ಜಾತ್ರೆಗ, ಗೊಲ್ಲಾಳ ಸಿದ್ದೇಶ್ವರ ಗ್ವಾಲ್ಗೇರಿ ಜಾತ್ರೆಗಿನ ಹೊಡ್ಕೊಂಡ್ ಬಂದಿವಲ್ಲ ನಾವು.
ಹಂಗೆಲ್ರಿಲ್ರಿಪ್ಪ.
ಕಾಶಿ ಕ್ಷೇತ್ರದ ಕ್ಷೇತ್ರ ಪಾಲಕ ಆಗಿರ್ತಕ್ಕಂಥ ಕಾಶಿ ವಿಶ್ವನಾಥನ ದನಗಳ ಗುರು ಸೊನ್ನಾರಿ ಸಿದ್ಧಗ ಬಂದಿವು.
ಹಾ.
ಆ ಸೊನ್ನಾರಿ ಸಿದ್ಧ ಪತ್ರ ಬರೆದು ಕಳಿಸ್ದ.
ಹಾ.
ಏನಂತ ಬರೆದು ಕಳಿಸ್ದ?
ಏನಂತ್ರಿಪ್ಪ?
ನನ್ನ ಆರಾಧ್ಯ ದೈವ ಆಗಿರ್ತಕ್ಕಂಥ ಕಾಶಿ ವಿಶ್ವನಾಥನ ದನಗಳದಾವ ಅಲ್ಲಿ ಸಹಿತ ಸುಮ್ಮ ಬಂದಿತ್ತಲ್ಲ ಅವು ಎಲ್ಲಾ ಒಂದೊಂದು ದನಗಳು ಅವನ ಬಲ್ಯಾಕ ಬಿಟ್ಟಿರ್ತಕ್ಕಂತ ದನಗಳನ್ನ ಯಾರ್ಯಾರು ಬಂದು ಕಾಯ್ತಿದ್ರ ಅಂತ ಹೇಳಿ ಪತ್ರ ಹೊಡಿಸಿದ.
ಹಾ.
ಎಲ್ಲರಿಗೆ ಸಂಸಾರ ಮಾಡೋರು ನಾವೆಲ್ಲಾ ಸಂಸಾರಿಕರು. ಈ ಭೂಮಿ ಮ್ಯಾಗ ಹುಟ್ಟಿ ಬಂದೀವಿ ಅಂದ್ರ ನಾವು ನೀವೆಲ್ಲರೂ ಸಂಸಾರ ಮಾಡುವಂತ ಸಂಸಾರಿಕರು.
ಹೌದಪ್ಪ, ಹೌದು. ಹಾ.
ಎಲ್ಲರೂ ನಮ್ ಕೈಲಿ ಆಗಲ್ಲ ಅಂತೇಳಿ ಹಿಂದಕ್ಕೆ ಸರದ್ರು ಸೋಮರಾಯಗೌಡ ತುಕ್ಕಪ್ರಾಯಗೌಡ್ರು.
ಹೌದಪ್ಪ.
ಗುರುವಿಗೆ ಇಂತ ಯಾಳೆ ಬಂದದ, ಇಂಥ ಟೈಮ್ದಾಗ ಗುರುವಿನ ಸೇವಾ ಮಾಡ್ಲಿಕ್ಕಂದ್ರ ನಾವ್ ಯಾವಾಗ ಮಾಡೋದದ?
ಹೌದು.
ಸತ್ ಬಳಕ ಕಣ್ಣಾಗ ನೀರ್ ಎಲ್ಲಾ ತೆಗೆಕರ ಅದು ಏನತ್ತ?
ಹಾ.
ಇದ್ದಾಕರ ಏನ್ ಮಾಡ್ತಾರ ಅಂತ ಕೇಳಿದ್ರ ಅಮ್ಮಗಣ್ಣ,
ಏನ್ ಬರ್ತಾರಿಪ್ಪ?
ಇದ್ದಾಕರ ಪಾಪಿ ಅತ್ತಾರ. ಅಮ್ಮಗ ಮಾಸ್ತರ್ ಬಾಳ ಪಾಪ್ರಿ ಅಮ್ಮ.
ಹೌದು, ಬಾಳ ಪಾಪ್ರಿ ಸರ್.
ಇದ್ದಾಕರ ಪಾಪಿ ಅನ್ನೋದು ಸತ್ ಬಳಕ ಅಯ್ಯೋ ಪಾಪ ಅನ್ನೋರು ಬಾಳ ರೀ.
ಹಾ ಹಾ.
ಇದ್ದಾಕರ ಯಾರು ಅಮ್ಮ ಈಗ ದವಾಖಾನಿಗೆ ಹೋಗಿ ಸಾಯ್ತಾನಂದ್ರ ರೊಕ್ಕ ಕೊಡಲ್ಲ ಯಾರು.
ಹೌದ್ ಹೌದು, ಬಿಡಲ್ರಿಪ್ಪ.
ಸತ್ ಮ್ಯಾಗ ಮಾತ್ರ ಮಣ್ಣು ಮಾಡಕ್ ತೋರಿ ನಮ್ಮೊಂದ್ 100 ರೂಪಾಯಿ ಅತ್ತಾರ. ಹಂಗ ಗುರುವಿಗೆ ಯಾಳೆ ಬಂದದ ಇಂಥ ಟೈಮ್ದಾಗ ನಾವು ಗುರುವಿನ ಸೇವೆ ಮಾಡ್ಲಿಕ್ಕಂದ್ರ ಹೆಂಗಣ್ಣ?
ಅಂತಾರ ಅಂತಾರಿಪ್ಪ.
ನಡಿ ಗುರುವಿನ ಕಿಲ್ಲಾರಗಳು ತಗೊಂಡ್ಬರ್ತೀವಿ ಅಂತ ಹೇಳಿ ಗುರುವಿನ ಕಿಲ್ಲಾರ ತರ್ಲಾಕ್ ಹೋದ್ರು.
ಹಾ.
ಗುರು ಒಂದ್ ಮಾತು ಹೇಳ್ದ, ಇವತ್ತು ನೀವು ನಾನು ಕಳಿಸಿದ ಪತ್ರಕ್ಕೆ ಬೆಲೆ ಕೊಟ್ಟು ನನ್ನ ಬಲ್ಯಾಕ ಬಂದಿರಿ, ನೀವು ಬಂದಿರಿ ಅಂದ್ರೆ ಸುಮ್ಮ ಹಂಗೆ ಮಗಮ ಕಿಲ್ಲಾರ ಕೊಟ್ಟ ಕಿಸಿಂದ ನಾನು ಕುಂದ್ರುದಿಲ್ಲ.
ಏನಂತ? ಹೌದ್.
ನೀವು ಕಿಲ್ಲಾರ ತಗೊಂಡ್ರೆ ಏನಾಗ್ತದಪ್ಪ ಅಂತ ಕೇಳಿದ್ರ, ನೀವು ನಾಡು ಬಿಡ್ಬೇಕಾಗ್ತದ, ಊರು ಬಿಡ್ಬೇಕಾಗ್ತದ.
ಏನಾಗ್ತದ?
ನೀವು ಏನಪ್ಪಾ ಅಂತ ಕೇಳಿದ್ರ ಬಿಸಿಲು ಮಳೆ ಗಾಳಿ ಚಳಿ ಅನ್ನೋದೇ ಲೆಕ್ಕಿಸ್ಲಾರ್ದೆ ನಿಮ್ದು ಊರು ಬಿಟ್ಟು ಹೋದ್ರಿ ಅಂದ್ರೆ ನಿಮ್ದು ಒಬ್ಬೊಬ್ರು ಎಲ್ಲ ಒಂದೊಂದ್ ದಿಕ್ಕಿಗೆ ಬೀಳ್ತಾವ, ತೋಬೇಕಾದ್ರೆ ಎಚ್ಚರು ಅಂದ.
ಹೌದು. ಹೌದು.
ಗುರುನಾಥ ಇಲ್ಲಿಗೆ ಬಂದು ಹೊಳ್ಳಿ ಹಂಗೆ ನಮ್ಮ ಊರಿಗೆ ಹೋಗುದೇನದ, ನಾವು ನಾಡೇ ಬಿಡಲಕ್ಕ ಇವತ್ತೇ ನಮ್ಮ ಜೀವನೇ ಹೋಗಲಕ್ಕ ನಿನ್ನ ಕಿಲ್ಲಾರಕ್ಕ ನಾವು ಜಾಕಿ ಜತನ ಮಾಡಿ ನಾವು ರಕ್ಷಿಸ್ತೀವಿ, ನಮಗೂ ಕೊಡು ಅಂತ ಹೇಳಿದ್ರು.
ಹಾ. ಹೌದ್.
ಮುಂದೆ ಬಾರಾಮತಿಗೆ ಬಂದು ಗುರು ಕೊಟ್ಟಿದ ಕಿಲ್ಲಾರವನ್ನು ಸಾಕಿ ಸಲುಬೇಕಾದ್ರೆ ಏನಾಯ್ತಪ್ಪ ಅಂತ ಕೇಳಿದ್ರ, ಬಾರಾಮತಿ ಭೂಮಿಗೆ ಬರಗಾಲ ಬಿತ್ತು.
ಹೌದು. ಏನಾಯ್ತ್ರಿಪ್ಪ?
ಬರಗಾಲ ಬಿದ್ದಾಕರ ಮಳೆ ಬರ್ಲಾರ್ದಕ್ಕರ ಮೇವ ನೀರು ಇಲ್ಲಾರ್ದೆ 700 ಕಿಲ್ಲಾರಗಳು ಬೆದರ ಬಿತ್ತು, ಹೈರಾಣ ಬಿತ್ತು, ನಾಡ್ ಬಿಡ್ಬೇಕಾಯ್ತು.
ಹೈರಾಣ ಬತ್ತು, ಹೌದು.
ಸೋಮರಾಯ ತುಕ್ಕಪ್ರಾಯ ಗೌಡ ಅವನ ಹೆಂಡತಿ ಕನಬಾಯಿ ಹೊಂಟಾರ.
ಹಾ.
ತುಕ್ಕಪ್ರಾಯನ ಮಡಿದಾಗಿರ್ತಕ್ಕಂತಕ್ಕಿ ಅಮೃತಬಾಯಿ ಮನಿಯೊಳಗಿರ್ತಾಳ, ಅಣ್ಣ ಆಗಿರ್ತಕ್ಕಂಥ ತುಕ್ಕಪ್ರಾಯ ಹೊಂಟಿರ್ತಾನ.
ಹೌದು.
ಮನಿಯೊಳಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ.
ಹೌದು ಹೌದು.
ಪಿಂಟು ಮಾಸ್ತರ್ ಅವ್ರ ನಿಮ್ ಮಾಸ್ತರ್ ನನಗ ಏನಂದ, ಲಕ್ಷ್ಮಣ ಅಣ್ಣ ಅಂದ.
ಹೌದು ಹೌದು, ಅಣ್ಣ ಅಂದ್ರೆ ಹಿಂಗೆ ಹಂಗ್ರಿ ಸರ?
ನನಗದು ತಿಳ್ದಂಗಾಯ್ತು, ನಮಗ ಮಾಮ ಅನ್ನತ್ ಬರ್ರಿ, ಅಣ್ಣ ಅನ್ಬೇಡ್ರಿ.
ಹಾ.
ಯಾಕಂದ್ರೆ ನಿಮ್ ಮಠ ಮನಿಗೆ ಮಾವುಗಳು ನಾವೇ ಹಿಂದಿಯವರು.
ಹೌದು ಹೌದು. ಇಂಡಿ ಮಾಮಗಳೇ.
ನೀವು ಅಣ್ಣ ನೀವು ಕಡೆಗೆ ಹಾಡಿಕೆ ಮುಗಿದ ಬಳಕ ನೀವು ಬೆಕ್ಕದಂಗಂದ್ರ ನಾ ಏನ್ ಅದಕ್ ಬೇಡ ಅನ್ನಂಗಿಲ್ಲ.
ಹೌದು.
ಹಾಡಿಕೆಗ ನಮಗ್ ಫಕ್ತ ಮಾವ ಅನ್ಬೇಕು. ಮಾವ ಅಂದ್ರ ಸೌದತ್ತಿ ತಿಳ್ಕೊಬೇಡಯಪ್ಪ.
ಬೇರೆ ಕಡೆ.
ಅವ್ರು ಬೇರೆ ಈಗ ಹಿಡ್ಕೊಂಡ್ ವಿದ್ಯಾಶ್ರೀ ಅಕ್ಕ ಗಳಿಗಾಡಿಸ್ಬಿಟ್ರೆ ನೆಕ್ಸ್ಟ್ ನನಗ್ ಹಿಡ್ಕೊಂಡಾರ ಅನ್ನೋದು.
ಹೌದು ಹೌದು.
ಅದು ಅದು ಏನು ಅಲ್ಲಕ್ ಹೋಗ್ಬಾರ್ದು.
ಹಿಂಗಾಗಿ ಸರ್. ಹೌದು.
ಮಾಮ ಅಂದ್ರ ನಾವ್ ಹೆಂಗ, ನಾ ಇಂಡಿಯಾ ಪೂಜಾರಿ ಇದೀನಿ, ಇವ ಯಾರ ನಮ್ಮ ಅಣ್ಣ ಮಿಣಜಿಗೆ ಅವ ಶಂಕರಣ್ಣ ಪೂಜಾರಿ ಅದಾನ.
ಯಾರಿಪ್ಪ? ಹೌದು ಹೌದು.
ಹೆಂಗ ಅಣ್ಣ ತಮ್ಮಂಗ ಇದ್ದೀವಲ್ಲ ಹಂಗ ಇವ್ರ ಮುತ್ಯ ನಡಾಟಿ ನಾಗರಾಯಗೌಡ ಅದನ್ನು ನಮ್ಮ ಮನುಷ್ಯ.
ಹಾ. ಹೌದಪ್ಪ.
ಕುರಿ ನೋಡಿ ಬರೀ ಕುರಿ ಹಿಕ್ಕಿ ಕಾಳೆ ಲಿಂಗಕ್ ಹತ್ತೀವಿ ಅಂದ್ರೆ ಎಟ್ರೆ ಕುರಿ ಸಾಕಿರ್ಬೇಕು ನಮ್ಮ ಮುದುಕ.
ಹಾ ಹಾ, ಬಕ್ಕಳ ಸಾಕಾದ್ರಿ ಮುದಕ.
ಹಂಗ ಅಂತ ಟೈಮ್ದಾಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ನಾಡ್ ಬಿಟ್ರು, ನಾಡ್ ಬಿಡ್ಬೇಕಾದ್ರ ಕಿಲ್ಲಾರ್ ಹೊಡ್ಕೊಂಡು ಸೋಮರಾಯಗೌಡ ತುಕ್ಕಪ್ಪ ರಾಯಗೌಡ್ರ ಅವ್ರು ಏನ್ ಮಾಡ್ತಾರ, ಮನಿ ಕಡೆ ಮಕ್ಳು ಏನ್ ಮಾಡ್ತಾವ ಅನ್ಕೋತ ಹೊಂಟ್ರ.
ಏನಾಗಿದ್ರಿ ಇವಾಗ? ಹಾ. ಹೌದ್.
ಮನಿ ಒಳಗಿರ್ತಕ್ಕಂತ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪಗ ನಮ್ಮ ಅವ್ಗೆ ಬಿಡ್ತೀವಿ ಖರೆ, ನಮ್ ಗುರು ಕೊಟ್ಟಿದ ಕಿಲ್ಲಾರ್ಕ ನಮ್ಮ ಅಪ್ಪ ನಮ್ಮ ಚಿಗವು ಹೊಂಟಾರಂದ್ರ ನಾವು ಹೋಗ್ಬೇಕಂತೇಳಿ ಹೋಗ್ತಾರ.
ಹಾ. ಹಾ ಹಾ.
ಹೋಗೋ ತನಕ ಮನಿಗೆ ಬಾಕ್ಲ ಹಾಕಿದ್ರು.
ಹೌದ್.
ಜಗಲಿ ಮ್ಯಾಗಿರ್ತಕ್ಕಂತ ಬಂಡಾರ ಹೊಡೆದಕ್ಕರ ಕೀಲಿ ಕಡದು ಬಿದ್ದಿತ್ತು.
ಹೌದ್.
ಜಕ್ಕಪ್ಪ ಮಾಳಪ್ಪ ಕಿಲ್ಲಾರ ಬೆನ್ನ ಹತ್ತಿ ಹೋಗ್ಯಾರ. ಇದು ಗುರುವಿನ ಕಿಲ್ಲಾರ ಉಳಿಸೋ ಸಂಬಂಧ.
ಹೊಡ ಹೊಡ ಹೊಡ. ಹೌದು ಹೌದು.
ಈಗ ನನಗ ಒಂದ್ ಮೇಳದಾಗ ತಾಯಿ ಬಿಡೋ ಕಡಿಮೆ ಬಿದ್ದಾನ ಕುಡೋ ಪಿಂಟು ಅಂದ್ರ ಕೊಡಲ್ರಿ ಇವ.
ಯಾರು ಕೊಡಂಗಿಲ್ಲ.
ಅಟ್ಟ ಡೇಂಜರ್ ಮನುಷ್ಯ ನಾವ, ಬಾಳ ಶಾಣೆ ಅದನ, ಬಾಳ ಒಳ್ಳೆ ಅದಾನ, ಬಾಳ ಚಂದ ಮಾತಾಡ್ತಾನ, ನಂಬಿಕೆ ದಿನಂಪ್ರತಿನಿತ್ಯ ನಾಡ್ ತಿರುಗಾಡ್ತಾನ, ನ್ಯಾಲಿಗೆ ಉದುರದ ಅಧ್ಯಾತ್ಮ ಅನುಭವ ಎಲ್ಲ ಓದ್ಕೊಂಡ ನಮ್ಮ ಮೌನ ಬಳಗದವ್ರಿಗೆ ಅತಿ ಸೇವೆ ಪತಿ ಸೇವೆ ಹೆಂಗ್ ಮಾಡ್ಬೇಕನ್ನೋದು ಹೇಳ್ತಿರ್ತಾನ.
ಹೌದು ಹೌದು. ಹೌದ್. ಹೇಳ್ತಾರಿಪ್ಪ.
ಬೆಳ್ಳಿ ಬಂಗಾರ ಯಾತಕ್ಕೆ ಬೇಕು, ಬೆಳ್ಳಿ ಬಂಗಾರ ಯಾತಕ್ಕೆ ಬೇಕು, ಮಾಂಗಲ್ಯ ಭಾಗ್ಯ ಒಂದು ಕೊಳ್ಳಾಗಿ ಇದ್ದರೆ ಸಾಕು.
ಹಾ. ಹೌದು ಹೌದು.
ಒಬ್ಬ ಹೆಣ್ಮಗಳು ಹಿಂಗೆ ಮಾಡಿದಳತ್ತ ಶಂಕರಣ್ಣ.
ಏನಂತ ಮಾಡ್ಯಾರಿಪ್ಪ?
ಏನಪ್ಪಾ ಅಂತ ಕೇಳಿದ್ರ, ಅತ್ತಿಗೆ ತಂದು ಊಟ ಕೊಟ್ಟರು ತಾಟ್ನಾಗ ಹಾಕೊಂಡು ಅತ್ತಿ ತಿನ್ನಕ್ಕರ್ ಬಡ ಬಡ ಎರಡು ಕಲ್ಲು ಬಂದ್ಬಿಟ್ಟು
ಎರಡು ಕಾಲ ಬಂದ್ರಿಪ್ಪ.
ಮುದುಕ್ ಬೈಲಿಕತ್ತ ಬಿಟ್ರು, ನಿನಗೆ ಎಂತಕ್ಕಿಗೆ ತಗೊಂಬಂದನ, ನನ್ನ ಮಗನಿಗೆ ನಿನಕಿತ ಬಿಟ್ಟು ಐಶ್ವರ್ಯ ರೈ ಸಿಗ್ತಿದ್ಳು, ಕತ್ರಿನ ಕೈಪ್ ಸಿಗ್ತಿದ್ಳು, ಗೊತ್ತಿಲ್ಲ, ಇಂತಕ್ಕಿಗೆ ತಂದಿನಿ.
ಹಾ. ಅಂತಕ್ಕೆ ಬಿಟ್ಟು. ಹೌದು ಹೌದು.
ಅನದಾಗ ಎರಡು ಕಲ್ಲು ಬಂದವ, ನಿನಗೆ ದೇವ್ರೇನ್ ಕಣ್ಣನ ಇಳಜಾಗಿ ಗಿಟ್ಟ ನಾ ಏನ್ ನೆತ್ಯ ಕೊಟ್ಟಾನ ಅಂದಳಕಿ.
ಎಲ್ಲಿ ಕೊಟ್ಟ ನಿನ್ ಕಣ್ಣರೇ?
ಆತಿದ್ದಕ್ಕಿ ಈಕಿ ಹೆಣ್ಮಗಳಂದಳು, ಇಲ್ಲತ್ತಿ ಅಣದಾಗ ಕಲ್ಲು ಬಂದ ಹಂಗೇನಲ್ಲ, ದೇವ್ರ ನನಗೆ ಇಡ ಜಾಗದಾಗೆ ಕಣ್ಣಿಟ್ಟನ, ನಿನಗ 32 ಹಲ್ಲು ಕೊಟ್ಟನ, ಎರಡು ಕಲ್ಲು ಹೊಡಿಯತ್ತ.
ಹೌದು. ಏನಂದ್ರಿಪ್ಪ? ಹಾ. ಹೌದು ಯಪ್ಪ, ಹಿಂಗಾಗ್ತದ ದಗದ.
ಕಲಿಯುಗದ ಸಸ್ಯರು ಬಾಳ್ ಬೆರಕಿ ಬರ್ತಾರ, ಆತಿಥೇಯರಾದವ್ರು ಬಾಳ ಎಚ್ಚರ ಇರ್ಬೇಕ್ರವ.
ಹಾ. ಹೌದು ಹೌದು. ಹೌದ್.
ನಮ್ ಬಂಜಾರ ಸಮಾಜದ ಕರ್ಜಿಗೆ ಪ್ರಕಾಶನ ಹೇಳ್ತಿರ್ತಾನೆ ಯಾವಾಗಲೂ ಒಂದು ಮಾತ, ಅತ್ತಿ ಮಾವನ ಸೇವೆ ಪತಿದೇವನ ಸೇವೆ ಪ್ರೀತಿ ಭಕ್ತಿಲೆ ಮಾಡಮ್ಮ, ಒಡವೆ ವಸ್ತ್ರ ಬೇಡಿ ಪತಿದೇವನ ಕಾಡಬೇಡ, ಜೋಡಾಗಿ ಕೂಡಿ ನಡಿಯಮ್ಮ, ನಲ್ಲನ ನೆರಳಾಗಿ ನಲುಮೆ ಸಸಿಯಾಗಿ ಹಸುಗೂಸಿನಂತೆ ನಸುನಗತಲ್ಲಿರಬೇಕು, ಹಸನಾದ ಮನವ ಇಡುವಮ್ಮ, ಭಕ್ತಿಯಲ್ಲಿ ಮಿಣಜಿಕಮ್ಮನ ಭಕ್ತಿಯಲ್ಲಿ ಮರೆ ಹೊಕ್ಕು ಮಿಣಜಿಕಮ್ಮನ ಸೇವೆ ಮಾಡು ಶರಣರ ವಚನವ ಹಾಡಮ್ಮ ಅಂತ ಹೇಳ್ತಿದ್ರು.
ಏನ್ ಹೇಳ್ತಾರಿಪ್ಪ? ಹೌದು. ಹಾ. ಹೌದು ಹೌದು. ಹಾ. ಹೌದು ಯಪ್ಪ.
ಮೊನ್ನೆ ಮೊನ್ನೆನೆ ಏನಪ್ಪಾ ಅಂತ ಕೇಳಿದ್ರ, ಹೇಮರೆಡ್ಡಿ ಮಲ್ಲಮ್ಮಗ ಅವ್ರು ನೆಗೆಣದೇರು ಅವ್ರ ಅತ್ತಿ ಪದ್ಮವ್ ಜಾಡಿಸಿ ಬೆನ್ನಾಗ ಒದ್ ಬಿಟ್ಟಳತ್ತ.
ಏನ್ರಿಪ್ಪ? ಹೌದವಾಗ ಏನೈತ್ರಿ ಸರ?
ಬೆನ್ನಾಗ ಒದ್ ಕೂಡ್ಲೇನೆ ಇದು ಮುದುಕಿ ಇದ್ದದು ಅತ್ತಿ ಒದ್ದ ಕರಿಕಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಹೋಗ್ ಬಿದ್ದಳು.
ಹೌದು.
ಹೋಗ್ ಬಿದ್ದು ಸಾವಕಾಶ ವರ್ಷಗೊತ್ತು ಬೆನ್ ವರ್ಷಗೊತ್ತು ಕೈ ತಿಕ್ಕೊತ್ ಬಂದ ಅತ್ತಿ ಕಾಲು ಒತ್ತಲ್ಕತ್ತಳತ್ತ.
ಹೌದವಾಗ ಏನಂತಾರಿಪ್ಪ?
ಅತ್ತಿ ಕಾತ್ಲು ಒತ್ತಲಕ್ಕರ ಏನಾಯ್ತಪ್ಪ ಅಂತ ಕೇಳಿದ್ರ, ಅಲ್ಲ ಈಕಿಗೆ ನಾ ಅಟ್ ಜಾಡಿಸೋದ್ರು ಹೊಳಿ ಬಂದಿಕ್ಕಿ ಕಾಲು ಒತ್ತಳಲ್ಲ, ಕೇಳಮ್ಮ ನಿನಗೆ ಏನೋ ಅನಿಸ್ಲಿಲ್ಲ ಏನಂದ ಕೂಡ್ಲೇನೆ ಅಟ್ ಒದ್ದಿನ್ನಿ ಬಂದ ಮತ್ತ ನನ್ ಕಾಲೇ ಒತ್ಲಕತ್ತಿದ ಅಂದ ಕೂಡ್ಲೇನೆ ಹೇಮರೆಡ್ಡಿ ಮಲ್ಲಮ್ಮ ಹೇಳ್ದಳತ್ತ.
ಹಾ ಹಾ. ಹೌದವಾಗೇನೆ. ಏನ್ ಹೇಳ್ದಳಿಪ್ಪ?
ಅತ್ತಿ ನಾನು ಯಾಕೆ ನಿಮ್ ಕಾಲು ಒತ್ಲಕತ್ತೀನಿ ಅಂತ ಕೇಳಿದ್ರ, ನನಗ್ ಒದ್ದಿದಕ್ ನಿಮ್ ಕಾಲ್ ಬ್ಯಾನ್ ಆಗ್ಯದ ಅದಕ್ ಒತ್ಲಕತ್ತೀನಿ ಅಂದಳತ್ತ.
ಹಾ ಹಾ.
ಜೇರ್ಕರ್ ತಾಕಿದ್ ನೋಡಿ ನೀವು ಮನ್ಯಾಗ ಹೋಗಿ ನಿಮ್ ಸಸ್ತ್ಯಾರ ಒದ್ದರ
ನೀವೇನ್ರ ಗದ್ದಲ ಮಾಡಿರಿವಾ?
ನೀವು ಏನ್ರಿ ನಿಮ್ಮ ಸಸ್ಯರಿಗೆ ಒದ್ರ ನಮ್ಮ ಅವ್ವಗಳು ಅತ್ತಿದ್ಯಾರ ಆದವ್ರು ಬಾಳ ಎಚ್ಚರಿ.
ಹಾ.
ಈಗಿನ ಸಸ್ಯರ ಕಾಲ್ ಒತ್ತಲ್ಲ, ಡೈರೆಕ್ಟ್ ಕುತ್ತಿಗೆನೆ ಒತ್ತಾರ.
ನೋಡ್ ಮತ್ತ ಅದೇ ಓದ್ತೀರಿ ಅಂತ ಮ್ಯಾಕೆ ಹೋಗಂಗೆ.
ಹಾ.
ಅದು ಮಾಡ್ಬೇಡ ತಗದ.
ಡೈರೆಕ್ಟ್ ಕುತ್ತಿಗೆನೆ ಒತ್ತಾರ. ಬಾಳ ಚಂದ. ಇನ್ನು ಮಾಸ್ತರ್ ಅವ್ರು ಮಾತಾಡ್ತಾರ. ಸಿಕ್ಕಾಪಟ್ಟೆ ಹಾವಿನ ಬಾಲ ತುಳಿದು ಬಿಟ್ಟಿವಿ, ಬುಸ್ ಬುಸ್.
ಹೌದೇರ್ ಕಂಪ್ನಿ ಅದೇ ಅದೇ ರೀಪ ಅದ.
ಬುಸ್ ಬುಸ್ ಅದ. ಮುಂದಿನ ಸಂಧಿಗೆ ಬಾಳ ಚಂದ ಹೀಗೆ ಬುಸ್ಗುಟ್ಕತ್ತದ.
ಹೌದು ಹೌದು.
ಅದಕ್ಕೆ ನೀವ್ ಎಲ್ಲಾ ಗುರಿಯರ್ ಹಿಂಗೆ ಮನರಂಜನೆ ಇದು ಹೊತ್ತು ಹೊಂಟತಕ್ಕ ಇರುದೇ ಅದ. ನಮ್ಮ ಸಾವ್ಕಾರ ಅವ್ರು ಈ 100 ರೂಪಾಯಿಗೆ ಇಟ್ಟು ಮಾತುಗಳು ಬಂದ್ರು.
ಹಾ, ಎಲ್ಲಾ ಬಂದು ನೋಡಿ ಸರ್ ಈಗ.
ಅದಕ್ಕ ಈ ಚಾಲ್ ಉಳ್ದದ ದಾಟಿ ಆಡಿ ಪಾಳ್ಯಾವನಿ ಕೊಡು. ನಮ್ಮೂರಿನ ಸಾವ್ಕಾರ ಆಗಿರ್ತಕ್ಕಂಥವ್ರು, ನಮ್ಮ ಮನೆಯ ಮಕ್ಕಳು, ಮಿಣಜಿಗಿ ಗ್ರಾಮದವರು, ತಾಯಿ ಮಿಣಜಿಗಮ್ಮನ ಸೇವಾ ಮಾಡುವಂತವ್ರು. ಈ ಮಕ್ಕಳು ಹಿಂಗೆ ವರ್ಷಕ್ಕೊಮ್ಮೆ ತಾಯಿ ಮಠದಾಗ ಸೇವಾ ಮಾಡ್ಲಿ, ಹಿಂಗೆ ಭೂತಾಳ ಸಿದ್ದನ ಸೇವಾ ಮಾಡ್ಲಿ, ಬೀರಪ್ಪನ ಗುಡಿಯಾಗ ಮೂಕ್ ಬೀಳಾರ್ದೆ ಹಾಡ್ಕೋತಿರ್ಲಿ ಅಂತ ಹೇಳಿ ಸಾವ್ಕಾರ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಆ ಸೌಕರ್ಯ ಕೂಡ ತಾಯಿ ಮಿಣಜಿಗ ದೇವ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡತ್ ನಮ್ಮ ಸಂಘದ ವತಿಯಿಂದ ಬೇಡಿ.